ಮುಸ್ಲಿಂ ಹುಡುಗಿಯರನ್ನು ಎಜುಕೇಟ್ ಮಾಡಬೇಕು ಅಂತೇನಿಲ್ಲ. ಹಿಜಾಬ್ ಹಾಕ್ಬಿಟ್ಟು ಅವನು ಒಂದು ಕಡೆ ಮೂಲೆಗೆ ಸೇರಿಸ್ಬೇಕೇ ಇವೆಲ್ಲ ಪ್ರಯತ್ನ. ಸ್ಕೂಲ್ ಮಕ್ಳಿಗೆ ಯುನಿಫಾರ್ಮ್ ಇದ್ದರೆ ಏನಾಗ್ಬಿಡುತ್ತೆ? ತೊಂದರೆ ಏನು? ಸಿದ್ದರಾಮಯ್ಯಗೆ ತೊಂದರೆ ಏನು? ರಾಹುಲ್ ಗಾಂಧಿಗೆ ಏನು ತೊಂದರೆ ಏನಿದೆ? ಮಲ್ಲಿಕಾರ್ಜುನ ಖರ್ಗೆಗೆ ಏನು ತೊಂದರೆ ಇದೆ? ಯಾವ ಪಾರ್ಟಿಗೆ ಏನು ತೊಂದರೆ ಇದೆ? ಹಿಜಾಬ್ ಹಾಕ್ಬಿಟ್ಟು ಏನೇನು ಮಾಡ್ತಾರೆ ಯಾರಿಗೆ ಗೊತ್ತು? ಏನು ಮಕ್ಕಳು ಯುನಿಫಾರ್ಮ್ ಹಾಕೊಂಡು ಹೋದ್ರೆ ಇವ್ರಿಗೇನು ತೊಂದರೆ? ರಾಜಕೀಯ ಪಕ್ಷದವ್ರಿಗೆ ಸ್ಕೀಮ್ಗಳು, ಯಾವ ಸ್ಕೀಮನ್ನು ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದಾಗಿನಿಂದ ಇವತ್ತುವರೆಗೂ ಯಾವ ಪಬ್ಲಿಕ್ಸನು ಯಾವ ಜಾತಿಯವರು ನನಗೆ ಆ ಸ್ಕೀಮ್ ಬೇಕು ಈ ಸ್ಕೀಮ್ ಬೇಕು ಅಂತ ಯಾರೂ ಕೇಳಿಲ್ಲ. ಇವರ ರಾಜಕೀಯಕ್ಕೋಸ್ಕರ ಎಲ್ಲ ಮಾಡ್ಕೊಂಡು ಬಂದಿರೋದು. ಇದೇ ಸ್ಕೀಮ್ ದುಡ್ಡು, ಇದೇನು ಸ್ಕೀಮ್ ತಗೊಂಡು ಬರ್ತಾರೋ ಅದೇ ದುಡ್ಡೇ ಎಜುಕೇಷನ್ನು, ಹಾಸ್ಪಿಟಲ್ಲು, ನೀರಾವರಿ ಫ್ರೀ ಮಾಡಿಬಿಟ್ರೆ ಇನ್ಯಾವುದು ಕೇಳಲ್ಲ ಸರ್ ಜನ. ಪಬ್ಲಿಕ್ಸು ಅವರೇ ದುಡ್ಕೊಂಡು ತಿಂತಾರೆ. ನಾನೇನು ಮೋದಿ ಪರವಾಗಿನೂ ಇಲ್ಲ, ಯಾರ ಪರವಾಗಿನೂ ಇಲ್ಲ. ಈಗ ಸ್ಕೀಮ್ಗಳಿಂದ ಯಾರಿಗೆ ಸರ್ ಲಾಸ್ ಆಗ್ತಾ ಇರೋದು? ಜನ ಏನಂದರೆ ಭಿಕ್ಷೆ ಹಾಕ್ತೀವಿ, ಭಿಕ್ಷೆ ಮಾಡಿಕೊಂಡು ಭಿಕ್ಷೆ ತಿನ್ಕೊಂಡೇ ಬದುಕಿ, ನೀವು ಯಾರು ಉದ್ಧಾರ ಆಗಬೇಕಂದ್ರೆ ಈ ಗೌರ್ಮೆಂಟ್ಗಳು ಮಾಡೋದು. ಇನ್ನೇನು ಜನ ಉದ್ಧಾರ ಮಾಡೋಕೆ ಮಾಡ್ತಾ ಇಲ್ಲ ಸರ್. ಅವ್ರವ್ರ ಜೀವನ, ಅವ್ರವ್ರ ಫ್ಯಾಮ್ಲಿ, ಅವ್ರ ಬದುಕಕ್ಕೆ ತೋರಿಸ್ಬೇಕೇ ಹೊರತು ಇನ್ನೊಬ್ಬ ನಾನು ಭಿಕ್ಷೆ ಹಾಕ್ತೇನೆ, ನಾನು 2000 ರೂಪಾಯಿ ಕೊಡ್ತೀನಿ, ಬಸ್ ಚಾರ್ಜ್ ಫ್ರೀ ಕೊಡ್ತೀನಿ ಅಂದರೆ ಜನ ಬದುಕೋಕ್ಕಾಗಲ್ಲ ಸರ್. ಇನ್ನು ಸೋಮಾರಿಗಳಾಗ್ತಾರೆ ಸರ್.